ಕೇಂದ್ರದ ವಿರುದ್ಧವಾಗಿ ಮತ್ತೆ ರೈತರು ಸಿಡಿದೆದ್ದಿದ್ದಾರೆ. ಏನು ವಿಷಯ ಅಂತ ಹೇಳಿದ್ರೆ, ಮೂರು ಕೃಷಿಯ ವಿಚಾರದಲ್ಲಿ, ರೈತರ ವಿಚಾರದಲ್ಲಿ ಮಾರಣಾಂತಿಕ ಎನ್ನುವಂತಹ ಕಾಯ್ದೆಗಳನ್ನು ವಾಪಸ್ ಪಡೆಯುವಂತಹ ಟೈಮಲ್ಲಿ ಈ ಬೆಂಬಲ ಬೆಲೆ ವಿಚಾರದಲ್ಲಿ ಕಾನೂನಿನ ಮಾನ್ಯತೆ ನಾವು ನಿಮಗೆ ಕೊಡ್ತೀವಿ ಅಂತ ಒಂದು ಭರವಸೆಯನ್ನು ಕೊಟ್ಟಿತ್ತು ಕೇಂದ್ರ ಸರ್ಕಾರ. ಆದರೆ ಆ ಭರವಸೆ ಈಡೇರಿಸಲೇ ಇಲ್ಲ ಇವರು. ಕನಿಷ್ಠ ಬೆಂಬಲ ಬೆಲೆ ಹಾಗೂ ಇನ್ನಿತರ ಬೇಡಿಕೆ ಈಡೇರಿಸಲೇಬೇಕು ಅಂತೇಳಿ ಆಗ್ರಹಿಸಿ ಇದೀಗ ರೈತರು ಆಗಸ್ಟ್ ಹದಿನೈದರಂದು ದೇಶಾದ್ಯಂತ ಟ್ರ್ಯಾಕ್ಟರ್ ಮೆರವಣಿಗೆ ಮಾಡಬೇಕು ಅಂತ ಹೇಳಿ ಒಂದು ಕಡೆ ಕರೆ ಕೊಡ್ತಾ ಇದ್ದಾರೆ. ನಮಗೆ ಮಿನಿಮಮ್ ಸಪೋರ್ಟ್ ಪ್ರೈಸ್, ಕನಿಷ್ಠ ಬೆಂಬಲ ಬೆಲೆ ನಮಗೆ ಸಿಗಲೇಬೇಕು, ಕಾನೂನಿನ ಮಾನ್ಯತೆ ಕೊಡ್ತೀವಿ ಅಂತ ಕೂಡ ಹೇಳಿದ್ರು. ಆದರೆ ಇವರು ಶಂಭೂ ಗಡಿ ತೆರೆಯೋದಕ್ಕೆ ನಾವು ಗಡುವು ಕೊಟ್ಟಿದ್ವಿ, ಅದು ಕೂಡ ಅಂತ್ಯವಾಗಿದೆ. ಗಡಿನೇ ತೆಗಿತಾ ಇಲ್ಲ ಇವರು, ಏನು ಮಾಡ್ಬೇಕು ನಾವೀಗ? ಹಾಗಾಗಿ ಆಗಸ್ಟ್ ಹದಿನೈದಕ್ಕೆ ಟ್ರ್ಯಾಕ್ಟರ್ ಮೆರವಣಿಗೆ ಮಾಡಬೇಕು ಅಂತ ನಾವು ಡಿಸೈಡ್ ಮಾಡಿದ್ದೀವಿ ಅಂತ ಹೇಳಿ ದೇಶಾದ್ಯಂತ ರೈತ ಸಂಘಟನೆಗಳು ಹೇಳ್ತಾ ಇವೆ. ಪಂಜಾಬ್, ಹರಿಯಾಣ ಶಂಭೂ ಗಡಿ ತೆರಿಬೇಕು ಅಂತ ಒಂದು ಕಡೆ ಹೈಕೋರ್ಟ್ ಆದೇಶವನ್ನು ಕೊಟ್ಟಿದ್ರು ಕೂಡ ಇನ್ನೂ ತೆರೆದಿಲ್ಲ. ಹಾಗಾಗಿ ಹೈಕೋರ್ಟ್ ಆದೇಶಕ್ಕೆ ದೆಹಲಿಗೆ ಪಾದಯಾತ್ರೆ ನಡೆಸಬೇಕು ಅಂತ ಹೇಳಿ ರೈತರು ಒಂದು ಕಡೆ ನಿರ್ಧಾರವನ್ನು ಮಾಡಿದ್ದಾರೆ. ರೈತರು ದೆಹಲಿ ಚಲೋ ಕರೆ ಕೊಡ್ತಾ ಇದ್ದಂತೆಯೇ ಒಂದು ಕಡೆ ಪೊಲೀಸರು, ಭದ್ರತಾ ಸಿಬ್ಬಂದಿ ಅಲರ್ಟ್ ಆಗಿದ್ದಾರೆ. ಅಲ್ಲಿ ಬ್ಯಾರಿಕೇಡನ್ನು ಅಳವಡಿಸಬೇಕು ಅಂತೇಳಿ ಚಿಂತನೆ ಮಾಡ್ತಾ ಇದ್ದಾರೆ. ಜೊತೆಗೆ ಭದ್ರತೆಯನ್ನು ಕೂಡ ಜಾಸ್ತಿ ಮಾಡ್ತಾ ಇದ್ದಾರೆ.
ਨਾਲ ਵੈਪਨ ਹੈ ਕੋਈ, ਉਹਦੇ ਨਾਲ ਉਹਦੀ ਮੌਤ ਹੋਈ ਹੈ। ਹੁਣ ਸਿੱਟ ਨੇ ਇਹ ਕਰਨਾ ਹੈ ਬਈ ਇਹ ਸ਼ਾਰਟ ਗਨ ਹੈ, ਇਹ ਕਿੱਧਰੋਂ ਆਈ ਹੈ, ਇਹ ਕਿਹੜੇ ਪਾਸਿਓਂ ਆਈ ਹੈ। ਕਹਿਣ ਦਾ ਭਾਵ ਉਹਦੇ ਵਿੱਚ ਇਹਦਾ ਵਿਸ਼ਾ ਹੀ ਦੱਸਦਾ ਵੀ ਉਹ ਕਿਸਾਨਾਂ ਨੂੰ ਵੀ ਉਹਦੇ ਵਿੱਚ ਉਹਨਾਂ ਨੇ ਸ਼ੱਕ ਦੇ ਘੇਰੇ 'ਚ ਲਾਇਆ ਜਾਂਦਾ ਵੀ ਇਹ ਕਿਸਾਨਾਂ ਵਾਲੇ ਪਾਸੇ ਵੀ ਆਈ ਹੋ ਸਕਦੀ ਹੈ। ਅਸੀਂ ਹੁਣ ਤੱਕਰ ਹਾਈ ਕੋਰਟ ਦਾ ਜੋ ਕਮਿਸ਼ਨ ਬਣਿਆ ਸਾਬਕਾ ਰਿਟਾਇਰਡ ਜੱਜ ਦੀ ਅਗਵਾਈ ਦੇ ਵਿੱਚ, ਉਹਦੇ ਕੋਲੇ ਵੀ ਅਸੀਂ ਸਾਰੇ ਪ੍ਰੂਫ ਰੱਖੇ ਆ। ਅਸੀਂ ਜੋ ਉੱਥੇ ਜਿੰਨੇ ਵੀ ਵਿਸਫੋਟਕ ਹਥਿਆਰ ਵਰਤੇ ਗਏ ਨੇ ਉਹ ਸਾਰੇ ਰੱਖੇ ਐ। ਅਸੀਂ ਵੀਡੀਓ ਵੀ ਦਿਖਾਈ ਹੈ, ਜਿਹੜੇ ਉਹਨਾਂ ਦੇ ਬੰਦੇ ਐ ਨੇੜਿਓਂ ਫਾਇਰ ਕਰ ਕਰਦੇ ਦਿਸ ਰਹੇ ਐ, ਉਹ ਵੀਡੀਓ ਵੀ ਦਿਖਾਈ ਹੈ ਅਸੀਂ ਹਾਈ ਕੋਰਟ ਦੇ ਜਿਹੜਾ ਕਮਿਸ਼ਨ ਸੀਗਾ ਉਸ ਨੂੰ, ਤੇ ਨਾਲ ਜੋ ਗਾਲਾਂ ਕੱਢਦੀਆਂ ਉਹ ਵੀ ਦਿਖਾਏ ਹੋਏ ਨੇ ਉਹ। ਸੋ ਇਸ ਕਰਕੇ ਜਿਹੜੀ ਇਹਨੂੰ ਇਸ ਦੇ ਘੇਰੇ 'ਚ ਲੈ ਆਉਣਾ ਕਿਸਾਨਾਂ ਨੂੰ ਵੀ ਵੀ ਕੀ ਇਹਨਾਂ ਤੋਂ ਤਾਂ ਨਹੀਂ ਕੋਈ ਇਹਨਾਂ ਵਾਲੇ ਪਾਸੇ ਤਾਂ ਨਹੀਂ ਸ਼ਾਰਟਗਨ ਚੱਲੀ, ਇਹ ਅਸੀਂ ਸਮਝਦੇ ਵੀ ਸਾਫ਼ ਹੈ ਜਿਹੜਾ ਉਹ ਫਾਇਰ ਕਰਨ ਵਾਲਾ ਵੈਪਨ ਹੈ ਕੋਈ, ਉਹਦੇ ਨਾਲ ਉਹਦੀ ਮੌਤ ਹੋਈ ਹੈ।
ಇಡಿಸ್ಕೊಳ್ಳೋಕೆ ಇದೀಗ ಸಂತೋಷ್ ರಾಥೋಡ್ ಇದ್ದಾರೆ. ಸಂತೋಷ್ ರಾಥೋಡ್, ಏನಾಯಿತು ರೈತರಿಗೆ ಕೊಟ್ಟಿದ್ದಂಥ ಭರವಸೆ? ಮಾರಣಾಂತಿಕ ಕೃಷಿ ಮೂರು ಕಾಯ್ದೆಗಳನ್ನು ಇಟ್ಕೊಂಡು ಏನು ಅದು ಜಾರಿ ಮಾಡೇ ಮಾಡ್ತೀವಿ ಅಂತ ಹೊರಟಿದ್ರು. ರೈತರು ತಕ್ಕ ಪೆಟ್ಟನ್ನು ಕೊಟ್ಟರು, ಮುಖಕ್ಕೆ ಮಂಗಳಾರತಿಯನ್ನು ಮಾಡಿದರು. ಸಾಕಷ್ಟು ಜನ ರೈತರ ಜೀವದಾನ ಕೂಡ ಅಲ್ಲಾಯಿತು, ಪ್ರಾಣದಾನ ಕೂಡ ಆಯಿತು. ಇದಾದ ಮೇಲೆ ಕಾನೂನಿನ ಮಾನ್ಯತೆ ಕೊಡ್ತೀವಿ ಅಂತ ಅವತ್ತು ಕೇಳಿದ್ರು, ಅಂದರೆ ಕೊಡಿ ಅಂತ ಕೇಳಿದ್ರು, ಅದಕ್ಕೆ ಕೊಡ್ತೀವಿ ಅಂತ ಹೇಳಿದ್ರು. ಎಲ್ಲಿಗೆ ಬಂತು ಈ ವಿಚಾರ ಅಂತ?
ರಮಾಕಾಂತ್, ರೈತರ ಹೋರಾಟ ಇವತ್ತು ನಿನ್ನೆಯದಲ್ಲ, ಸರಿಸುಮಾರು ನಾಲ್ಕು ವರ್ಷ ಆಯಿತು ರೈತರು ಹೋರಾಟವನ್ನ ಮಾಡ್ತಾ ಇದ್ದಾರೆ. ಇನ್ನು ಮೂರು ಕೃಷಿ ಕಾಯ್ದೆಗಳಿಗೆ ಸಂಬಂಧಪಟ್ಟಂತೆ ಸರಿಸುಮಾರು ಒಂದೂವರೆ ವರ್ಷ ಹೋರಾಟ ಮಾಡಿದ್ರು. ಒಂದೂವರೆ ಹೋರಾ ವರ್ಷ ಹೋರಾಟದ ಬಳಿಕ ಕೇಂದ್ರ ಸರ್ಕಾರ ಮೂರು ಕೃಷಿ ಕಾಯ್ದೆಗಳನ್ನ ವಾಪಸ್ ತೆಗೆದುಕೊಳ್ಳುತ್ತೆ. ಅದೇ ರೀತಿಯಾಗಿ ಕೃಷಿ ಕಾಯ್ದೆಗಳನ್ನ ವಾಪಸ್ ಪಡೆದುಕೊಳ್ಳುವಂತಹ ಸಂದರ್ಭದಲ್ಲಿ ಹಲವಾರು ವಾಗ್ದಾನಗಳನ್ನ ಕೂಡ ಕೇಂದ್ರ ಸರ್ಕಾರ ಮಾಡಿತ್ತು. ಆ ಹಲವಾರು ಬೇಡಿಕೆಗಳನ್ನ ಈಡೇರಿಕೆ ಮಾಡ್ತೀವಿ ಅಂತ ಭರವಸೆ ಕೂಡ ಕೊಟ್ಟಿದ್ರು. ಅದೇ ರೀತಿಯಾಗಿ ಕನಿಷ್ಠ ಬೆಂಬಲ ಬೆಲೆ ಏನಿದೆ ಅದಕ್ಕೆ ನಾವು ಕಾನೂನಿನ ಮಾನ್ಯತೆ ನೀಡ್ತೀವಿ ಅನ್ನುವಂಥ ಒಂದು ಭರವಸೆ ಕೂಡ ಇದರಲ್ಲಿ ಕೂಡಿತ್ತು. ಇದಾದ ಬಳಿಕ ಕೇಂದ್ರ ಸರ್ಕಾರ ಈ ಆಶ್ವಾಸನೆಗಳನ್ನ ಯಾವತ್ತೂ ಕೂಡ ಈಡೇರಿಸುವಂತಹ ಕೆಲಸ ಮಾಡಲಿಲ್ಲ. ಆದರೆ ರಾಜಕೀಯವಾಗಿ ನಮಗೆಲ್ರಿಗೂ ಕೂಡ ಒಂದು ಘೋಷಣೆ ಕೇಳಲಿಕ್ಕೆ ಸಿಕ್ತು. ಅದೇನಂತಂದ್ರೆ ರೈತರ ಆದಾಯ ಏನಿದೆ ಅದು ದುಪ್ಪಟ್ಟಾಗ್ಬಿಟ್ಟಿದೆ ಅನ್ನುವಂತಹ ಮಾತುಗಳು ಕೇಳಲಿಕ್ಕೆ ಸಿಕ್ತು. ಆದರೆ ರೈತರು ತಮಗೆ ಕನಿಷ್ಠ ಬೆಂಬಲ ಬೆಲೆ ಏನಿದೆ ಅದನ್ನ ಕಾನೂನಿನ ಮಾನ್ಯತೆ ಕೊಡಿ ಅಂತ ಹೋರಾಟವನ್ನ ಮಾಡ್ತಾ ಇದ್ರು ಕೂಡ ಯಾವುದೇ ರೀತಿಯಲ್ಲೂ ಕೂಡ ಸರ್ಕಾರ ಇದಕ್ಕೆ ಸ್ಪಂದನೆ ಕೊಡ್ತಾ ಇಲ್ಲ. ಇನ್ನು ಅದರಲ್ಲೂ ದಿಲ್ಲಿ ಜನತೆಯ ಬಗ್ಗೆ ಒಂದು ಮಾತನ್ನು ಯಾವಾಗಲೂ ಕೂಡ ಹೇಳಲಾಗತ್ತೆ, ಹಮ್ ದಿಲ್ಲಿ ವಾಲೆ ಹೇ ಬಡೆ ದಿಲ್ ವಾಲೆ ಹೇ ಅನ್ನುವಂತಹ ಮಾತುಗಳು. ಆದರೆ ಕೇಂದ್ರ ಸರ್ಕಾರ ಇವತ್ತು ರೈತರ ವಿಷಯದಲ್ಲಿ ಹೃದಯ ವಿಹೀನವಾಗ್ತಾ ಇದೆಯಾ ಅನ್ನುವಂತಹ ಪ್ರಶ್ನೆ ಈಗ ಎದುರಾಗ್ತಾ ಇರುವಂಥದ್ದು. ಯಾಕಂದ್ರೆ ಭಾರತ ಪಾಕಿಸ್ತಾನದ ನಡುವಿನಲ್ಲಿ ಯಾವ ರೀತಿಯಾದಂತಹ ಒಂದು ಗಡಿ ಕಾಣಲಿಕ್ಕೆ ಸಿಗ್ತಾ ಇತ್ತು, ಯಾವ ರೀತಿಯಾಗಿ ಸೈನಿಕರು ಕಾಣಲಿಕ್ಕೆ ಸಿಗ್ತಾ ಇದ್ರು, ಸಶಸ್ತ್ರ ಪಡೆಗಳು ಕಾಣಲಿಕ್ಕೆ ಸಿಗ್ತಾ ಇತ್ತು, ಅದೇ ರೀತಿಯಾದಂತಹ ಒಂದು ಪರಿಸ್ಥಿತಿ ಇವತ್ತು ದೆಹಲಿ, ಹರಿಯಾಣ, ಪಂಜಾಬ್ ಗಡಿ ಭಾಗದಲ್ಲಿ ಇದೆ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಇನ್ನು ರೈತರು ಕಳೆದ ಐದು ತಿಂಗಳಿನಿಂದ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಕಳೆದ ಫೆಬ್ರವರಿ ಹನ್ನೊಂದನೇ ತಾರೀಕು ನಮಗೆಲ್ರಿಗೂ ಕೂಡ ನೆನಪಿದೆ, ಇದೇ ರೈತರ ಮೇಲೆ, ಇದೇ ಶಂಭು ಗಡಿಯ ಮೇಲೆ ಅಶ್ರು ವಾಯುಗಳನ್ನು ಸಿಡಿಸಲಾಯಿತು, ಗುಂಡು ಹಾರಿಸಲಾಯಿತು. ಅದೇ ರೀತಿಯಾಗಿ ರೈತರನ್ನ ಹೊಡಿಲೇಬೇಕು ಅಂತ ಅನೇಕ ಜಿಲ್ಲಾಧಿಕಾರಿಗಳು ಕೂಡ ಪ್ಲಾನಿಂಗ್ ಮಾಡಿ ರೈತರನ್ನ ತಲೆಯ ಮೇಲೆ ಹೊಡೆಯುವಂತಹ ಒಂದು ಪ್ರಕ್ರಿಯೆ ಕೂಡ ನಡೀತು. ಅನೇಕ ರೈತರು ಗಾಯ ಕೂಡ ಗೊಂಡ್ರು. ಅದೇ ಒಂದು ಪರಿಸ್ಥಿತಿ ಈಗ ಮತ್ತೆ ಏನಾದರೂ ಎದುರಾಗತ್ತಾ ಅನ್ನುವಂತಹ ಪ್ರಶ್ನೆ ಕೂಡ ಈಗ ಎದುರಾಗ್ತಾ ಇರುವಂತದ್ದು. ಯಾಕಂದ್ರೆ ಹೈಕೋರ್ಟ್ ಇದಕ್ಕೆ ಸಂಬಂಧಪಟ್ಟಂತೆ ಶಂಭು ಗಡಿಯನ್ನ ತೆರವುಗೊಳಿಸಬೇಕು ಅಂತ ಈಗಾಗಲೇ ಆದೇಶವನ್ನ ಮಾಡಿದೆ. ಯಾಕಂದ್ರೆ ಯಾರ್ಯಾರು ಪ್ರಯಾಣಿಕರಿದ್ದಾರೆ ಎಲ್ರಿಗೂ ಕೂಡ ತೊಂದರೆ ಆಗ್ತಾ ಇದೆ. ಕಳೆದ ಐದು ತಿಂಗಳಿಂದ ರೈತರು ಇಲ್ಲಿ ಈ ಒಂದು ಶಂಭು ಗಡಿಯಲ್ಲಿ ಮೊಕ್ಕಾಂ ಹೂಡಿದ್ರು. ಇದೇ ಕಾರಣಕ್ಕಾಗಿ ತೆರವು ಮಾಡೋದಕ್ಕೆ ಹೈಕೋರ್ಟ್ ಆದೇಶವನ್ನ ಕೊಡ್ತಾ ಇದ್ದಂತೆ ಹತ್ತನೇ ತಾರೀಕು ಗಡಿವಿತ್ತು ಗಡುವಿತ್ತು. ಇದೇ ಕಾರಣಕ್ಕಾಗಿ ರೈತರು ಈಗ ಶಂಭು ಗಡುವನ್ನ ಗಡಿಯನ್ನ ತೊರಿತಾ ಇದ್ದಾರೆ. ದೆಹಲಿಯತ್ತ ನಾವು ಪ್ರಯಾಣವನ್ನ ಮಾಡ್ತೀವಿ, ದೆಹಲಿಯಲ್ಲಿ ಇಪ್ಪತ್ತೆರಡನೇ ತಾರೀಕಿಗೆ ಆಂದೋಲನ ಮಾಡ್ತೀವಿ, ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಡ್ತೀವಿ. ಇಲ್ಲದೆ ಹೋದ್ರೆ ಒಂದು ವೇಳೆ ಏನಾದ್ರೂ ನಮ್ಮ ಬೇಡಿಕೆಗಳನ್ನ ಈಡೇರಿಸದೇ ಇದ್ರೆ ಮೊದಲಿನ ಪರಿಸ್ಥಿತಿಯಲ್ಲಿ ಕೇಂದ್ರ ಸರ್ಕಾರವನ್ನ ಮೊಣಕಾಲ ಮೇಲೆ ಮೇಲೆ ನಾವು ನಿಲ್ಲಿಸ್ತೀವಿ ಅನ್ನುವಂತ ಒಂದು ಮಾತನ್ನ ಈಗ ರೈತರು ಹೇಳ್ತಾ ಇರುವಂತದ್ದು. ರಮಾಕಾಂತ್.
Thank you Santosh.